ಹಾಯ್ ಎಲ್ಲರಿಗೂ. ಓಕೆ, ಇವತ್ತು ಸ್ಪೆಷಲ್ ರೀತಿಯಲ್ಲಿ ಮೀನು ಫ್ರೈ ಮಾಡ್ತಾ ಇದ್ದೀನಿ. ಮೀನು ಇವಾಗ ಚೆನ್ನಾಗಿ ಬರ್ತಾ ಉಂಟು, ಅಂದರೆ ಸೀಸನ್. ಹಾಗಾಗಿ ಈ ಟೈಮಲ್ಲಿ ನೀವು ಆದಷ್ಟು ಮೀನನ್ನೇ ಹೆಚ್ಚಾಗಿ ತಿಂತೀರಾ. ಹಾಗೆ ನಾನು ಎನಿಸಿದೆ ಇವತ್ತು ಒಂದು ಸ್ಪೆಷಲ್ ಮೀನು ಫ್ರೈ ಮಾಡಿ ತೋರಿಸೋಣ ಅಂತೇಳಿ. ಯಾವಾಗಲೂ ಒಂದೇ ರೀತಿ ನಾವು ಮಾಡ್ತಾ ಇರ್ತೀವಲ್ವ. ಹಾಗೆ ಈಗ ಮೀನು, ಬಂಗಡೆ ಮೀನು ನಾವಿಲ್ಲಿ ತಗೊಂಡಿದ್ದೀವಿ 1 kgಯಷ್ಟು. ಇದನ್ನು ಚೆನ್ನಾಗಿ ಈ ರೀತಿ ಇದಕ್ಕೆ ಕಟ್ ಹಾಕಿದ್ದೀವಿ, ಮಸಾಲೆಲ್ಲ ಒಳ್ಳೆ ರೀತಿ ಎಳೆಯಲಿ ಅಂತೇಳಿ. ಹಾಗೂ ಇನ್ನೊಂದು ಸೈಡಲ್ಲಿ ಇವಾಗ ನಾವು ಮಸಾಲೆ ತೆಗಿತೀವಿ. ಮನೆಯಲ್ಲೇ ನಾವು ಹೊರಗಡೆಯಿಂದ ಮಸಾಲೆ ತರೋದಕ್ಕಿಂತ ಮನೆಯಲ್ಲೇ ನಾವು ಮಸಾಲೆ ರೆಡಿ ಮಾಡಿ ಮೀನಿಗೆ ಹಾಕಿ ಅದನ್ನು ಫ್ರೈ ಮಾಡಿದ್ರೆ ಸೂಪರ್ ಆಗುತ್ತೆ. ಬನ್ನಿ. ಸಣ್ಣ ಮಿಕ್ಸಿ ಜಾರಿಗೆ ಇಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೂ ಕರಿಬೇವು ಸೊಪ್ಪು ಸ್ವಲ್ಪ ಹಾಕಿದ್ದೀನಿ, ಅಡಿಯಲ್ಲಿ ಉಂಟು ಸ್ವಲ್ಪ, ಅದನ್ನು ಹಾಕೋಣ. ಹಾಗೂ ಹಸಿಮೆಣಸಿನ್ಕಾಯಿ ಕೆಲವರಿಗೆ ಖಾರ ಇಷ್ಟ ಕಮ್ಮಿ ಅಂತವರು ಅವರ ಪ್ರಕಾರದಲ್ಲಿ ಹಾಕ್ಬೋದು. ಇಲ್ಲಿ 4ರಿಂದ 5 ನಾನು ಹಾಕಿದ್ದೀನಿ. ಬೇಕಿದ್ರೆ ಸ್ವಲ್ಪ ನೀವು ಇದು ಕೂಡ ಸೇರಿಸ್ಬೋದು ಅಂತ ಹೇಳ್ತಾರೆ, ಚಿಲ್ಲಿ ಪೌಡರ್ ಕೂಡ ಬೇಕಿದ್ರೆ ಹಾಕ್ಬೋದು. ಇದು ಜಾಸ್ತಿ ಇದರ ಫ್ಲೇವರ್ ಒಳ್ಳೆಯದಾಗೋದಿಲ್ಲ, ಹಾಗಾಗಿ ಸಣ್ಣ ಚಮಚದಲ್ಲಿ 2 ಚಮಚದಷ್ಟು ಹಾಕಿದ್ದೀನಿ. ಜಿಂಜರ್ ಗಾರ್ಲಿಕ್ ಪೇಸ್ಟ್ ನೋಡುವವರಿಗೆ ಗೊತ್ತಾಗುತ್ತೆ. ಸ್ವಲ್ಪ ಪೆಪ್ಪರ್ ಪೌಡ್ರನ್ನು ಹಾಕಿ ಚೆನ್ನಾಗಾಗುತ್ತೆ ಇದರ ಫ್ಲೇವರ್ ಇದಕ್ಕೆ. ಹಾಗೂ ಅಂದಾಜು ಪ್ರಕಾರದಲ್ಲಿ ಉಪ್ಪನ್ನು ಹಾಕಿ ಮತ್ತೆ ನೋಡಿಕೊಂಡು ಹೆಚ್ಚು ಕಮ್ಮಿ ಸೇರಿಸ್ಬೋದು. ಇವಾಗ ಸ್ವಲ್ಪ ಹಾಕಿದರೆ ಸಾಕು. ಸ್ವಲ್ಪ ವೆನಿಗರ್ ಹಾಕೋಣ. ಇದರ ಬದಲು ಹುಳಿ ನೀರು, ಲಿಂಬೆ ರಸ ಯಾವ್ದು ಕೂಡ ನೀವು ಹಾಕ್ಬೋದು. ಹೆಚ್ಚಾಗಿ ಮಂಗಳೂರು ಸೈಡ್ ಕ್ರಿಶ್ಚಿಯನ್ಸ್ ಎಲ್ಲ ಸಿರ್ಕ ಜಾಸ್ತಿ ಯೂಸ್ ಮಾಡ್ತೀವಿ ನಾವು. ಹಾಗಾಗಿ ನಾನಿಲ್ಲಿ ಇದನ್ನೇ ಹಾಕ್ತಾ ಇದ್ದೀನಿ. ನನ್ನ ರೆಸಿಪಿ ಫಾಲೋ ಮಾಡೋರಿಗೆ ಗೊತ್ತುಂಟು, ಹೆಚ್ಚಾಗಿ ನಾನು ಸಿರ್ಕ ಯೂಸ್ ಮಾಡ್ತಾ ಇರ್ತೀನಿ ಫ್ರೈ ಮಾಡುವಾಗೆಲ್ಲ. ನಾನು ಯೂಸ್ ಮಾಡುವಂಥ ಸಿರ್ಕ ಇದು ಸ್ವಲ್ಪ ಸ್ಟ್ರಾಂಗ್, ಇದಕ್ಕೆ ನೀರು ಬೆರೆಸಿಲ್ಲ. ಕೆಲವು ಸಿರ್ಕ ನಿಮಗೆ ಮಾರ್ಕೆಟಲ್ಲಿ ನೀರು ಬೆರೆಸಿದ್ ಸಿಗುತ್ತೆ, ಅದು ನೀವು ಜಾಸ್ತಿ ಹಾಕಬೇಕಾಗುತ್ತೆ. ಇದನ್ನು ಸ್ವಲ್ಪ ಹಾಕಿದರೂ ಸಾಕು. ಓಕೆ, ಇಲ್ಲಿ ಇವಾಗ ಮಸಾಲ ಗ್ರೈಂಡ್ ಆಗಿದೆ ನೋಡಿ ಚೆನ್ನಾಗಿ. ಇದನ್ನೊಂದು ಪ್ಲೇಟಿಗೆ ಹಾಕೋಣ. ಅರಿಶಿನ ಪೌಡರ್, ಚಿಲ್ಲಿ ಪೌಡರ್ ಸ್ವಲ್ಪ ಹಾಕ್ತಾ ಇದ್ದೀನಿ. ನಾವು ಖಾರ ಜಾಸ್ತಿ ತಿನ್ನೋದ್ರಿಂದ ಸ್ವಲ್ಪ ಚಿಲ್ಲಿ ಪೌಡರ್ ಆ್ಯಡ್ ಮಾಡ್ತಾ ಇದ್ದೀನಿ ನಾನು. ಹಾಗೆ ಇದನ್ನು ಸರಿಯಾಗಿ ಮಿಕ್ಸ್ ಮಾಡಿ ಇವಾಗ ಮೀನಿಗೆ ಹಾಕೋಣ. ಎರಡು ಸೈಡ್ ಕೂಡ ಚೆನ್ನಾಗಿ ಹಾಕೋಣ ಮೀನಿಗೆ. ಇದೇ ರೀತಿ ಎಲ್ಲ ಮೀನಿಗೆ ಕೂಡ ಮಸಾಲ ಹಾಕಿ 1 ಗಂಟೆ ಆದರೂ ಇಡಬೇಕು ಅಟ್ಲೀಸ್ಟ್. ಆಮೇಲೆ ಫ್ರೈ ಮಾಡೋಣ. ಓಕೆ, ಇವಾಗ 1 ಗಂಟೆ ನಂತರ ಕರೆಕ್ಟಾಗಿ ಫ್ರೈಯಿಂಗ್ ಪ್ಯಾನಿಗೆ ಎಣ್ಣೆಯನ್ನು ಹಾಕೋಣ. ಇವಾಗ ಚೆನ್ನಾಗಿ ಬಿಸಿ ಆಗಬೇಕು. ಕಾವಲಿ ಯಾವಾಗಲೂ ಬಿಸಿ ಆದಮೇಲೆ ನಾವು ಮೀನನ್ನು ಬಿಡಬೇಕು. ಇಲ್ಲಿ ರವೆ ತಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಜಾಸ್ತಿ ಬೇಡ, ಸ್ವಲ್ಪ ನಾವು ಡಿಪ್ ಮಾಡಿದರೆ ಸಾಕು. ಈ ರೀತಿ ಸ್ವಲ್ಪ ಸ್ವಲ್ಪ ಅದು ಬಿಸಿಯಾದ ಎಣ್ಣೆಯಲ್ಲಿ ಬಿಡೋಣ. ಸುರ್ರ ಓಕೆ, ಒಂದು ಸೈಡ್ ಫ್ರೈ ಆಗಿದ್ದೆ, ಮೆಲ್ಲನೆ ತೆಗಿಯೋಣ. ಏನು ಗೊತ್ತುಂಟ, ಫ್ರೈ ಮಾಡುವಾಗ ನಾವು ಯಾವಾಗಲೂ ಸಣ್ಣ ಉರಿಯಲ್ಲಿಟ್ಟು ಮಾಡಬೇಕು. ಹಾಕುವಾಗ ಫಾಸ್ಟ್ ಇರಬೇಕು ಗ್ಯಾಸ್, ಆಮೇಲೆ ಮೀನನ್ನು ಬಿಡುವಾಗ ಫಾಸ್ಟ್ ಇರಬೇಕು, ಆಮೇಲೆ ಸಣ್ಣ ಉರಿಯಲ್ಲಿಟ್ಟು ಫ್ರೈ ಮಾಡಬೇಕು. ಆವಾಗ ಸಿಪ್ಪೆ ಎಲ್ಲ ಎದ್ದು ಬರಲ್ಲ, ಏನು ಕೂಡ ಆಗೋಲ್ಲ. ನೋಡಿ, ಮೆಲ್ಲನೆ ಟರ್ನ್ ಮಾಡೋಣ. ಟರ್ನ್ ಮಾಡಿದ್ದೀವಿ ಈಗ ನೋಡಿ. ಇವಾಗ ಇನ್ನೊಂದು ಸೈಡ್ ಫ್ರೈ ಆಗಲಿ. ಹಾಗೂ ಯಾವಾಗಲೂ ಕಾವಲಿಯಲ್ಲಿ ತುಂಬ ಮೀನನ್ನು ಬಿಡಬಾರ್ದು. ಇಲ್ಲಿ ನಾನು ಎರಡೇ ಬಿಟ್ಟಿದ್ದೀನಿ, ಇದರಲ್ಲಿ 4 ಹಾಕ್ಬೋದು, ಆದರೆ ಇವಾಗ ನಾನು ಎರಡೇ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಓಕೆ, ಮೀನು ಇವಾಗ ಎರಡು ಸೈಡ್ ಕೂಡ ಚೆನ್ನಾಗಿ ಫ್ರೈ ಆಗಿದೆ, ನೋಡ್ಬೋದು. ಇವಾಗ ತೆಗೆಯೋಣ. ನೋಡಿ, ಸೂಪರ್ ಮೀನು ಫ್ರೈ. ಈಗ ಮೀನು ಫ್ರೈ ರೆಡಿಯಾಗಿದೆ, ಖಡಕ್ಕಾಗಿದೆ ಹೊರಗಡೆ ನೋಡಿ, ಅದು ಒಳಗಡೆ ಜ್ಯೂಸಿ ಜ್ಯೂಸಿಯಾಗಿ ಮೀನು ಫ್ರೈ ಆಗಿದೆ, ನೋಡ್ಬೋದು. ಖಂಡಿತ ನೀವು ಇದನ್ನು ಟ್ರೈ ಮಾಡಿ, ತುಂಬ ಸೂಪರ್ ಆಗುತ್ತೆ. ಇವತ್ತಿನ ಈ ರೆಸಿಪಿ ಇಷ್ಟ ಆಯ್ತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.